ಬರ್ತದ, ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ. ದಯಮಾಡಿ ಇದ್ರೊಳಗೆ ಯಾವುದೇ ರಾಜಕೀಯ ಇಲ್ಲ. ನನಗ ಹುಮನಾಬಾದ್ ಡೆವಲಪ್ಮೆಂಟ್ ಬೇಕು. ಇವತ್ತಕ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆಡಿಎಸ್ ಇಲ್ಲ, ಎಲ್ಲ ಕೂಡ ನಮ್ಮೂರೇ ಇದ್ರು. ಇಲ್ಲೇನ್ ಬ್ಯಾರೆ ಇಲ್ಲ. ಅದು ಪಕ್ಷ ಎಲೆಕ್ಷನ್ ಬಂದಾಗ ಇರ್ತದ ಕಾಮನ್ಲಿ, ಅದಕ್ಕೇನಿಲ್ಲ. ಫಸ್ಟ್ ಆಫ್ ಆಲ್ ನಾವೇನ್ ತಗೊಂಬೋದು, ಮೇನ್ ರೋಡ್ಗಳು ಕೂಡ ಎಲ್ಲ ಹಾಳಾಗ್ತದೆ ಗೊತ್ತಾ? ಅಂಬೇಡ್ಕರ್ ಸರ್ಕಲ್ ನಿಂದ ನೋಡ್ರಿ, ಪೂರಾ ಹಾಳಾಗ್ಲತ್ತದ ಪೂರಾ. ಅದಕ್ಕೆ ನಾವು ರೀಕಾರ್ಪೆಟಿಂಗ್ ಮಾಡಲ್ ಹೋಯ್ತಂದ್ರೆ ಉಳಿಯಲ್ಲ ರೋಡ್. ಬಾಜಾರ್ದಾಗಿನ ಅಡಕ್ ಬಾಜಾರ್ದಾಗಿನ ನೋಡ್ರಿ, ಅದನ್ನು ಕೂಡ ಹೋಗ್ಯದ. ಇರ್ಬದ್ದಿರ ಗುಡಿಗೆ ಹೋಗೋದ್ ರೋಡ್ ನೋಡ್ರಿ, ಪೂರಾನು ಕೂಡ ಹೋಗ್ಯದ ಅವು ರೋಡ್ಗಳು. ಮತ್ ಈಗೇನ್ ಅಮೃತ್ ಯೋಜನೆದಾಗ ಎಲ್ಲೆಲ್ ಕಡೆ ಪೈಪ್ ಲೈನಿಂಗ್ ನಡೀತಾ ಇದೆ, ಆ ಪೈಪ್ ಲೈನಿಂಗ್ ಮುಗಿಸಿ ಅದು ಹೈಡ್ರೋಲಿಕ್ ಟೆಸ್ಟ್ ಮಾಡಿ ಜಲ್ದಿ ಮಾಡ್ಕೊಡ್ರಿ ಮೇಡಮ್. ಅದಕ್ಕ ನೀವು ಪ್ಯಾಚ್ ವರ್ಕ್ ಮಾಡ್ಕೊಟ್ಟಿನ ಮ್ಯಾಕ ನಾವು ಮ್ಯಾಗ ಸಿ ಸಿ ರೋಡ್ ಇರ್ಬೋದು, whether it is may be B T road, ಅವೆಲ್ಲ ಪ್ರಪೋಸಲ್ ಮಾಡ್ಕೊಳಕ್ ಹಚ್ಚಿರವು ಸಿ ಅವರೇ. ಯಾಕೆ ಇಲ್ಲೋಯ್ತಿಗಿನೇ ಎಲ್ಲ ನಾಳೆಗೆ ಗಲ್ಯಾಗ ಹೋದ ಮತ್ತೊಂದ್ ಸರ್ತಿ ಇವ್ರು ನಿಂದ್ರಲಕ್ ಹೋದ ನಿಮಗೂ ಬೈತಾರ, ನಮಗೂ ಬೈತಾರ, ಜನರು ಬೈತಾರ ಇಲ್ಲ? ಎಂ ಎಲ್ ಸಿ ಅವರು, ಉಸ್ತುವಾರಿ ಸಚಿವರು ಆ ಸಮಯದಾಗ ಬಂದಾಗ ಅವರೇ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಅದಕ್ಕೆ ಇಂಟ್ರೆಸ್ಟ್ ಇಲ್ಲ. ನಾನ್ ಅಧ್ಯಕ್ಷತೆದಾಗ ರಿವ್ಯೂ ಮೀಟಿಂಗ್ ಮಾಡ್ರಂತ ಎದುರು ಸಲಿಕಿಂದು ನೀರಿನ ಸಮಸ್ಯೆ ಆಗ್ತಾ ಇದೆ ಅಂತ, ಕರೆಕ್ಟಾ? ತಾಲೂಕಾ ಪಂಚಾಯತ್ ಆಫೀಸ್ದಾಗ ಮಾಡಿದೆವು, ಅವಾಗೂ ಕೂಡ ಅವ್ರು ಬಂದಿಲ್ಲ. ಅವ್ರಿಗೆ ಯಾವುದು ಕೂಡ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಿಮ್ಮ ಸದಸ್ಯರು ಕೂಡ ಹಾಳಾಗೋರಿದ್ರೆ ನೀವು ನಾಳೆ ಜನರು ನಿಮ್ಮ ವಾರ್ಡ್ದಾಗ ನಿಮಗ್ ಕೇಳ್ತಾರೆ ಇವರು.
ತಗೊಂಡ್ ತಗೊಳತ್ತ ಸರ್.
ಆ ನಾಳೆ ನಿಮಗೂ ಕೂಡ ಕೇಳ್ತಾರ, ನಿಮಗ್ ಕೇಳಲ್ಲ ನಾಳೆಗೆ ಅವ್ರಿಗೆ ಬಂದಿಲ್ಲ ಅಂತಂದ್ರ. ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಕಲ್ತಿ ಕೆಲಸ ಮಾಡಿದಾಗ ಮಾತ್ರ ಅಭಿವೃದ್ಧಿ ಆಗ್ತದ. ನಾವು ಸುಮ್ನೆ ಅದಕ್ಕ ಇದಕ್ಕ ಮಾಡ್ಕೋತ ಕುಂತೇವ್ ಅಂದ್ರೆ ಏನೂ ಆಗಲ್ಲ. ಈಗ ಅಧ್ಯಕ್ಷರಿಗೆ ಉಪ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಧ್ಯಕ್ಷರಿಗೆ ಅವ್ರಿಗೆ ಪರ್ವ ಇರ್ಬೇಕು. ಎಲ್ಲಾ ಸದಸ್ಯರಿಗೆ ಎಲ್ಲರಿಗೆ ತಗೊಂಡು ಮೀಟಿಂಗ್ ಮಾಡೋದು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಂಟ್ರೆಸ್ಟ್ ಬೇಕು. ಈಗ ನೀವೇ ಹೇಳ್ತಾ ಇದ್ರಿ ಒಂಬತ್ತು ತಿಂಗಳು ಆಯ್ತಾ ಲಾಸ್ಟ್ ಟೈಮ್ ಆಗಿದೆ. ಲಾಸ್ಟ್ ತಿಂಗಳು ಮೀಟಿಂಗ್ ಆಗಿ ಒಂಬತ್ತು ತಿಂಗಳು ಆಯ್ತು. ನೀವು ಒಂಬತ್ತು ತಿಂಗಳದಾಗ ಒಂದು ಮೀಟಿಂಗ್ ಮಾಡಿಲ್ಲ ಅಂತಂದ್ರೆ ನೀವು ಅಭಿವೃದ್ಧಿ ಕಾರ್ಯಗಳು ಹೆಂಗ್ ಡೆವಲಪ್ಮೆಂಟ್ ತೋರಿಸ್ತೀರಿ? ನಿಮ್ದೆಲ್ಲ ಸದಸ್ಯರುಗಳದ್ದು ಏನಂತ ನೀವು ಡೆವಲಪ್ಮೆಂಟ್ ತೋರಿಸ್ತೀರಿ? ಏನಾರ ಪ್ರಾಬ್ಲಮ್ ಇತ್ತಂದ್ರೆ ಮೀಟಿಂಗ್ದಾಗ ಇಡಬೇಕು, ಮೀಟಿಂಗ್ದಾಗ ರೈಸ್ ಮಾಡಬೇಕು. ಈಗ ನಿಮಗ್ ಇಷ್ಟು ಟೈಮ್ ಸಿಕ್ಕಿಲ್ಲ ಅಂದ್ರೆ ನಂಬಲ್ಲೇ ಅಧಿವೇಶನ ಮಾಡ್ತಾರ. ಎಂ ಎಲ್ ಸಿಗಳದು ಎಂ ಎಲ್ ಎಗಳದು ಅಧಿವೇಶನ ಮಾಡ್ತಾರೆ. ಯಾವಾಗ? ವರ್ಷಿನ ಮೂರ್ ಸರ್ತಿನ ಮಾಡ್ತಾರೆ ಕಂಪಲ್ಸರಿ. ಇಷ್ಟು ದಿವ್ಸ ಮಾಡ್ಬೇಕಂತಾರ. ಅಂದ್ರೆ ಅವ್ರಿಗಿಂತ ದೊಡ್ಡವರಿಲ್ಲಲ್ಲ ನಾವ್ ಹೆಂಗ? ಅವ್ರ ಅವನ ಟೈಮಾಗ ತೋರ್ತಾರ. ಚಳಿಗಾಲ ಅಧಿವೇಶನ ತಗೋತಾರ, ಬ್ಯಾಸಿಗೆ ಅಧಿವೇಶನ ತಗೋತಾರ, ಮಳೆಗಾಲ ಅಧಿವೇಶನ ತಗೋತಾರ. ನೀವು ಒಂಬತ್ತು ತಿಂಗಳಾಗಿ ನೀವು ಮಾಡಿಲ್ಲ ಅಂತಂದ್ರ ಏನಿದು? ಅಧ್ಯಕ್ಷರು ನಿಮ್ಗೆ ಕೇಳ್ತಾ ಇದಾರೆ ಕ್ವಶನ್. ಯಾವಾಗೂ ಕೂಡ ನಿಮಗ ಎಲ್ಲ ಸದ ಸರ್ವ ಸದಸ್ಯರಿಂದ ತಾವು ಅಧ್ಯಕ್ಷ ಉಪಾಧ್ಯಕ್ಷರಾಗಿರ್ತೀರಿ. ಅವ್ರದ್ದು ಏನ್ ಇವತ್ತು ಕೆಲಸ ಇದೆ, ಏನ್ ಆಗ್ಬೇಕು ಅಂತ ಅವ್ರದ್ದು ಕೂಡ ನೀವು ತಗೊಂಡು ಇದು ಮಾಡ್ಬೇಕು.
ಮುನ್ಸಿ ಮುನ್ಸಿಪಾಲ್ಟಿ.
ಈಗ ಈಗ ನಮಗ ಅಧಿವೇಶನ ಕರೀತಾರ, ನಮ್ದೆಲ್ಲ ಎಂ ಎಲ್ ಎಗಳು ಎಂ ಎಲ್ ಸಿಗಳು ನಿರ್ಣಯ ತಗೋತಾರಿಲ್ಲ. ನಮ್ಗೆ ಏನೇನ್ ತೊಂದರೆ ಅವ ನಮ್ ಕಾನ್ಸ್ಟಿಟ್ಯೂನ್ಸಿದಾಗ ನಾವು ಅಲ್ಲಿ ಹೋಗಿದಾಗೆ ಬರ್ತದ. ಇಲ್ಲೊತ್ತಿಗೆ ಹೆಂಗ್ ಗೊತ್ತಾಗ್ತದ?
ಒಂದು ಮೀಟಿಂಗ್ ಮಾಡಿದ್ರು, ಕರೆಕ್ಟ್? ನೀವು ಇದ್ದಿಲ್ಲಕ್ಕಿಲ್ಲ, ಅವ್ರು ಶಿವ ಯಾರಿದ್ರು, ನೀವು ಇದ್ದಿಲ್ಲ, ರೈನ್ ಖಾನ್ ಅವ್ರ ಮೀಟಿಂಗ್ ತಗೊಂಡ. ಆ ಸಮಯದಾಗ ನಾನು ಆ, ಎಲ್ಲೆಲ್ಲಿ ನಮ್ಮ ಹುಮ್ನಾಬಾದ್ ಮುನ್ಸಿಪಾಲ್ಟಿದಾಗ ಎಷ್ಟು ಆ, ಪೌರ ಕಾರ್ಮಿಕರು ಅಧಿಕಾರಿಗಳಿದ್ದಾರ, ಚಿಟಗುಪ್ಪ ಹಳಿಕೇಡ್ ಅಂತ ಅವ್ರ ಗಮನಕ್ಕೂ ಕೂಡ ತಗೊಂಡ್ ಬಂದ್ರು. ನಮ್ಮಲ್ಲಿ ಇಷ್ಟಿಷ್ಟು ಕಮ್ಮಿ ಇದೆ, ಎಲ್ಲಾ ಕಡೆ ಫುಲ್ಫಿಲ್ ಇದೆ, ಆದ್ರೆ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಧಿಕಾರಿಗಳ, ಎಲ್ಲ ಪೌರ ಕಾರ್ಮಿಕರು ಇರ್ಬೋದು, ಅಧಿಕಾರಿಗಳು ಇರ್ಬೋದು. ತಾವು ನಮ್ಮ ಜಿಲ್ಲೆದವರೇ ಆಗಿರಿ, ನೀವು ಈ ತರ ನಿರ್ಲಕ್ಷ್ಯ ವಹಿಸಿದ್ರಂತಂದ್ರೆ ಹೆಂಗ್ ಡೆವಲಪ್ಮೆಂಟ್ ಆಗ್ತದಂತ ಇದೇ ಬಗ್ಗೆದ ನಾನು ಅವ್ರಿಗೆ ಮಾತು ಕೂಡ ಆಡಿದವು. ಅದಕ್ಕಾಗಿ ಈಗ ತಾವೇ ಹೇಳ್ತಾ ಇದ್ರಿ ಇನ್ನೊಂದ್ ಸರ್ತಿ, ಯಾಕಂತಂದ್ರ ಈಗ ಸಂಬಂಧಪಟ್ಟ ಸಚಿವರು ನಮ್ಮವ್ರ ಬಲ್ಲೇ ಅರ, ನಾವೇನು ಉಸ್ತುವಾರಿ ಸಚಿವರ ಬಲ್ಲಿ ಡಿ ಸಿ ಅವ್ರ ಬಲ್ಲಿ ಹೋಗೋದು ಏನ್ ಪ್ರಶ್ನೆನೇ ಇಲ್ಲ. ಸಂಬಂಧಪಟ್ಟ ಸಚಿವರು, ಪೌರಾಡಳಿತ ಸಚಿವರು ನಮ್ಮ ಜಿಲ್ಲೆದವರೇ ಅರ, ಅವ್ರಿಗೆ ಹೋಗಿ ಕೇಳೋಣ. ಈ ನಮ್ಮ ಜಿಲ್ಲೆದವರೇ ಯಾರ ಎಲ್ಲನೂ ಹರ ಕೂಡ ಒಂದು ಸರ್ತಿ ನಮ್ಮ ಮುನ್ಸಿಪಾಲ್ಟಿ ವಿಸಿಟ್ ಮಾಡಲ್ಲ, ಒಂದು ಮೀಟಿಂಗ್ ತಗೊಳಲ್ಲ. ಹಾ, ಮೂರ್ ಮೂರ್ ಇದೆ ಇವತ್ತು ನಮ್ಮಲ್ಲಿ, ಮೂರ್ ಮೂರ್ ಆ, ನಮ್ಮ ಮತಕ್ಷೇತ್ರಕ್ಕೆ ಮೂರ್ ಪುರಸಭೆಗಳಾವ. ಈಗ ನಮ್ ಇದ್ರ ಬಗ್ಗೆದಾಗೆ ಅವ್ರು ನಿರ್ಲಕ್ಷ್ಯ ವಹಿಸ್ತಾರಂತಂದ್ರೆ ಯಾವ ತರ ಆಗ್ತದ? ನೀವು ಯಾವಾಗ ಅಂತ್ರಿ ಹೇಳ್ರಿ ಅಧ್ಯಕ್ಷರೇ, ಯಾಕ ಮುನ್ಸಿಪಲ್ ಅಧ್ಯಕ್ಷ ನೀವು ಇದ್ರಿ, ಆ, ಇವರಿಗೂ ಹೇಳ್ರಿ ಮೇಡಮ್, ಚುಡುಗುಪ್ಪದ್ನು ಹೇಳ್ರಿ, ಹಳಕೆಡ್ ಬಿ ಹೇಳ್ರಿ. ಮೂರು ಪುರಸಭೆ ಸದಸ್ಯರು, ಚೀಫ್ ಆಫೀಸರು, ಎಂ ಎಲ್ ಸಿಗಳು ಎಲ್ಲರೂ ಕಲ್ತು ಅವ್ರ ಬಲ್ಲಿ ಹೋಗೋಣ. ಇಲ್ಲಿ ಬೀದರ್ ಬಾ ಅಂದ್ರೆ ಬೀದರ್ಕ್ ಹೋಗೋಣ, ಬೆಂಗಳೂರು ಬಾ ಅಂದ್ರೆ ಬೆಂಗಳೂರಿಗೆ ಹೋಗೋಣ.
ಇಲ್ಲ, ಬೀದರ್ ಹೋಗೋಣ ರೀ. ಮತ್ತೆ ಬೆಂಗಳೂರು ಯಾಕೆ ಹೋಗೋದು? ಬೀದರ್ ಇಲ್ಲೇ ಚಂದ ಅನುಕೂಲ ಅದ ಬೀದರ್.
ಇಲ್ಲ ಹೇಳ್ತೀನಲ್ಲ ನಿಮಗ.